M D H Chana Masala.
ಈಗ ಕಡಲೆ ಇರಲಿ ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.
ನಮಸ್ಕಾರ, X-ray ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸ್ಮಿತಾ ರಂಗನಾಥ್. ಯಾವುದೇ ರಾಜ್ಯ ಆದರೂ ಕೂಡ ಅಲ್ಲಿ ರಾಷ್ಟ್ರೀಯ ಪಕ್ಷಗಳ ಜೊತೆ ಜೊತೆಗೆ ಪ್ರಾದೇಶಿಕ ಅಸ್ಮಿತೆಯನ್ನ ಕಾಪಾಡುವ ಸಲುವಾಗಿ ಆದ್ರೂ ಒಂದು ಪ್ರಾದೇಶಿಕ ಪಕ್ಷ ಬೇಕಾಗತ್ತೆ. ಜೆ ಡಿ ಎಸ್ ಅನ್ನ ನಾವು ತೀರಾ ಪ್ರಾದೇಶಿಕ ಪಕ್ಷ ಅಂತಲ್ದೆ ಹೋದ್ರೂ ಕೂಡ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಅದರ ಪ್ರಭಾವ ಹೆಚ್ಚು ಕಡಿಮೆ, ಬಟ್ ಸ್ಟಿಲ್ ಪ್ರಭಾವ ಅನ್ನೋದಿರೋ ಕಾರಣಕ್ಕೆ ಅದನ್ನ ಕೇವಲ ಕರ್ನಾಟಕಕ್ಕೆ ರೆಸ್ಟ್ರಿಕ್ಟೆಡ್ ಪಾರ್ಟಿ ಅಂತ ಹೇಳೋಕ್ ಆಗದೆ ಹೋದ್ರೂ ಕೂಡ ದೇವೇಗೌಡರ ವಿಚಾರದಿಂದಾಗಿ, ಹಾಗೆ ಕನ್ನಡ ಮಣ್ಣು, ಇಲ್ಲಿನ ನೆಲ ಜಲದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಇಲ್ಲಿನ ಜನರ ಅಭಿವೃದ್ಧಿ ಬಗ್ಗೆ ಇರುವ ಚಿಂತನೆಯ ಸಲುವಾಗಿ ದೇವೇಗೌಡರ ಫ್ಯಾಕ್ಟರಿಂದಾಗಿ ನಾವು ಜೆ ಡಿ ಎಸ್ ಅನ್ನ ಇಲ್ಲಿನ ಪ್ರಾದೇಶಿಕ ಪಕ್ಷ ಅನ್ನೋ ರೀತಿಯಲ್ಲೇನೆ ಗುರುತಿಸ್ತೀವಿ. ಅದರಲ್ಲೂ ಕಾಂಗ್ರೆಸ್ ಬಿಜೆಪಿಗೆ ಸೆಡ್ಡು ಹೊಡೆಯೋ ಶಕ್ತಿ ಇರೋ ಮೂರನೇ ಪಾರ್ಟಿ ರಾಜ್ಯದಲ್ಲಿ ಯಾವ್ದಾದ್ರೂ ಇದೆ ಅಂತಂದ್ರೆ, ತಕ್ಕ ಮಟ್ಟಿನ ಕಾಂಪಿಟೇಷನ್ ಕೊಡೋ ಅಥವಾ ಪರಿಸ್ಥಿತಿ ನಿರ್ಮಾಣವಾದಾಗ ಅನಿವಾರ್ಯ ಅನ್ನೋ ಪರಿಸ್ಥಿತಿಯಲ್ಲಿ ನಿಲ್ಲುವಂತಹ ಪಾರ್ಟಿ ಯಾವ್ದಾದ್ರೂ ಇದೆ ಅಂತಂದ್ರೆ ಅದು ಜೆ ಡಿ ಎಸ್. ಬಹಳಷ್ಟು ಸಲ ಕಿಂಗ್ ಮೇಕರ್ ಆಗೋ ಅವಕಾಶ ಬಂದರೂ ಕೂಡ ಜೆ ಡಿ ಎಸ್ ಸ್ವಂತ ಬಲದಿಂದ ಅಧಿಕಾರಕ್ಕೇರೋ ಕಾಲ ಇಲ್ಲಿವರೆಗೂ ಬಂದಿಲ್ಲ. ಸದ್ಯಕ್ಕೆ ಬಿಜೆಪಿ ಜೊತೆಯಲ್ಲಿ ಮೈತ್ರಿ ಮಾಡಿಕೊಂಡಿರೋ ತೆನೆ ಪಡೆ ಕಾಯಕಲ್ಪ ಕೊಡಬೇಕು ಅನ್ನೋ ಪ್ಲಾನ್, ಪಕ್ಷಕ್ಕೆ ಮತ್ತೊಂದಷ್ಟು ಶಕ್ತಿವರ್ಧನೆಯನ್ನ ಮಾಡಬೇಕು ಅನ್ನೋ ಪ್ಲಾನ್ ಅನ್ನ ಖುದ್ದು ಮಾಜಿ ಪ್ರಧಾನಿ ದೇವೇಗೌಡರೇ ಮಾಡ್ಕೊಂಡಿದ್ದಾರೆ. ಸಹಜವಾಗಿ ಇವರಿಗೆ ಅವರ ಪುತ್ರ ಹಾಗೆ ಕೇಂದ್ರ ಸಚಿವರು ಆಗಿರುವ ಕುಮಾರಸ್ವಾಮಿಯ ಸಾಥ್ ಕೂಡ ಇದ್ದೇ ಇದೆ. ಇದರ ಜೊತೆ ಜೊತೆಗೆ ದೇವೇಗೌಡರ ಕುಟುಂಬದ ಮೂರನೇ ತಲೆಮಾರು, ಈಗ ದೇವೇಗೌಡರ ಕಾಲ, ಅದಾದ ನಂತರದಲ್ಲಿ ಕುಮಾರಸ್ವಾಮಿ ಅವರು ಸದ್ಯಕ್ಕಿದ್ದಾರೆ. What next? J D S ಅನ್ನ ಕುಟುಂಬ ಆಧಾರಿತ ಪಕ್ಷ ಅಂತ ಜರಿಯೋರಿದ್ರು ಕೂಡ ಆ ಕುಟುಂಬ ಜೆ ಡಿ ಎಸ್ಗೆ ಅನಿವಾರ್ಯ ಅಂತ ಹೇಳೋರು ಕೂಡ, ಈ ನಿಟ್ಟಿನಲ್ಲಿ ವಾದ ಮಾಡೋರು ಕೂಡ ಇದ್ದೇ ಇದ್ದಾರೆ. ಹೀಗಾಗಿ ಕುಮಾರಸ್ವಾಮಿ ಅವರ ಮುಂದೆ ಏನು, ಈಗಲಿಂದಲೇ ಪ್ರಿಪರೇಷನ್ ಆಗ್ಬೇಕಲ್ಲ ನೆಕ್ಸ್ಟ್ ಜನರೇಷನ್ ಪೊಲಿಟಿಷಿಯನ್ಸ್ಗೆ. ಹೀಗಾಗಿ ಯಾರು ಅನ್ನೋ ಹುಡುಕಾಟದಲ್ಲಿ ನಿಮಗೆ ಗೊತ್ತಿದೆ, ಈಗ ಆಯ್ಕೆ ಅಂತ ಉಳಿದಿರೋದು ನಿಖಿಲ್ ಕುಮಾರಸ್ವಾಮಿ. ರೇವಣ್ಣ ಅವರ ಪುತ್ರರಿಬ್ಬರೂ ಕೂಡ ಬೇರೆ ಬೇರೆ ಕಾರಣಕ್ಕೋಸ್ಕರ ತಕ್ಕ ಮಟ್ಟಿಗೆ ರಾಜ್ಯದಲ್ಲಿ ಕುಖ್ಯಾತಿಗೆ ಒಳಗಾಗಿರೋ ಕಾರಣ ನಿಖಿಲ್ ಕುಮಾರಸ್ವಾಮಿ ಅವರು ಇದೀಗ ಏಕಮೇವ ದ್ವಿತೀಯ ಆಯ್ಕೆ ಅನ್ನೋ ರೀತಿಯಲ್ಲಾಗಿದೆ. ಹಾಗಾಗಿ ಮೂರನೇ ತಲೆಮಾರು ನಿಖಿಲ್ಗೆ ಸಾರಥ್ಯ ಕೊಡೋ ಸಮಯ ಬಂದಂತೆ ಕಾಣ್ತಾ ಇದೆ.
ನಿಮಗೂ ಗೊತ್ತಿದೆ, ಸತತವಾಗಿ ಮೂರ್ ಮೂರು ಬಾರಿ ಸೋಲನ್ನ ಕಂಡಿದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರು. ಮೊನ್ನೆ ಮೊನ್ನೆ ಅಷ್ಟೇ ದೇವೇಗೌಡರು ಕೂಡ ಹೇಳಿದ್ರು, ಈ ಇಷ್ಟು ಕಿರಿಯ ವಯಸ್ಸಿನಲ್ಲಿ ಮೂರ್ ಬಾರಿ ಸೋಲನ್ನ ಕಂಡ್ರು ಕೂಡ ಧೃತಿಗೆಡದೆ ಪಕ್ಷವನ್ನ ಸಂಘಟನೆ ಮಾಡಬೇಕು ಅನ್ನೋ ಕಾರಣಕ್ಕೆ ನಿಖಿಲ್ ಕುಮಾರಸ್ವಾಮಿ ಮತ್ತೆ ಆಕ್ಟಿವ್ ಆಗಿದ್ದಾರೆ ಅಂತ ಹೇಳಿ. ಮೂರು ಸೋಲಿನಿಂದ ಕಂಗೆಟ್ಟಿದ್ದ ನಿಖಿಲ್ ಕುಮಾರಸ್ವಾಮಿ ಅವರು ಸ್ವಲ್ಪ ಡಲ್ಲಾಗಿದ್ರು ಕೂಡ ಇದೀಗ ಮತ್ತೊಮ್ಮೆ ಪುಟಿದೇಳೋ ಉತ್ಸಾಹದಲ್ಲಿ ಕಂಡು ಬರ್ತಿದ್ದಾರೆ. ಪಕ್ಷ ಸಂಘಟನೆಗಾಗಿ ಐವತ್ತೆಂಟು ದಿನಗಳ ರಾಜ್ಯ ಸಂಚಾರಕ್ಕೆ ಸಜ್ಜಾಗಿದ್ದಾರೆ ನಿಖಿಲ್ ಕುಮಾರಸ್ವಾಮಿ. ಈ ಬಗ್ಗೆ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಜೆಡಿಎಸ್ ಸಂಘಟನೆಗೆ ಈಗ ಯುವದಳ. ಜಾಗ್ವಾರ್ ಶಕ್ತಿ ಜೊತೆ ಮುನ್ನಡೆದ ತೆನೆದಳ. ರಾಜ್ಯ ರಾಜಕಾರಣದಲ್ಲಿ ಯಾವತ್ತಿಗೂ ಕಿಂಗ್ ಆಗೋದು ಕಷ್ಟ ಎನಿಸಿದ್ರೂ ಬಹಳಷ್ಟು ಸಲ ಕಿಂಗ್ ಮೇಕರ್ ಆಗಿದ್ದು ಜಾತ್ಯತೀತ ಜನತಾದಳ. ರಾಜ್ಯದಲ್ಲಿ ಸಾವಿರದ ಒಂಬೈನೂರ ಎಂಬತ್ತರ ದಶಕದ ಹೊತ್ತಿಗೆ ಪ್ರಜ್ವಲಮಾನವಾಗಿದ್ದ ಜನತಾ ಪಕ್ಷ ಹಾಗೂ ನಂತರದ ಜನತಾ ಪರಿವಾರದ ಕೊಂಡಿಯಾಗಿ ಉಳಿದಿದ್ದು ಈಗಿನ ಜೆಡಿಎಸ್. ಸಾಕಷ್ಟು ಏಳು ಬೀಳುಗಳ ಮಧ್ಯೆ ಅಸ್ತಿತ್ವ ಉಳಿಸಿಕೊಂಡು ಹೋಗೋದ್ರಲ್ಲಿ ತಕ್ಕ ಮಟ್ಟಿಗೆ ಯಶಸ್ಸು ಕಂಡಿದ್ದು ದೇವೇಗೌಡರ ತೆನೆಪಡೆ. ಒಂದು ಕಾಲದಲ್ಲಿ ರಾಜ್ಯವನ್ನಾಳಿದ ಜನತಾ ಪರಿವಾರ ಆ ಬಳಿಕ ಕಂಡ ಟಿಸಿಲುಗಳಿಂದಾಗಿಯೇ ಹಿನ್ನಡೆ ಕಂಡ್ರು. ಈ ಪಕ್ಷ ಕರಗದಂತೆ ನೋಡಿಕೊಂಡಿದ್ದು ಮಾಜಿ ಪ್ರಧಾನಿ ದೇವೇಗೌಡರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ತನಕ ಮಾತ್ರ ಸ್ವಸ್ವಾಮರ್ಥ್ಯದಿಂದ ಆಡಳಿತ ನಡೆಸಿದ ಜನತಾದಳ ಬಳಿಕ ಜೆಡಿಯು ಜೆಡಿಎಸ್ ಆಗಿ ವಿಭಜನೆ ಕಂಡಾಗ ಜಾತ್ಯತೀತ ಜನತಾದಳದ ಚುಕ್ಕಾಣಿ ಹಿಡಿದು ಮುನ್ನಡೆಸಿದ್ದು ಗೌಡ್ರು. ಹಳೆ ಮೈಸೂರು ಭಾಗದಲ್ಲಿ ದೇವೇಗೌಡರಿಗಿರುವ ವರ್ಚಸ್ಸು ಹಾಗೂ ತಾಕತ್ತೆ ಈ ಪಕ್ಷಕ್ಕೆ ಇವತ್ತಿಗೂ ಆಕ್ಸಿಜನ್.
ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಯಾವ ಕೆಟ್ಟ ಗಳಿಗೆಯಲ್ಲಿ ಆಯ್ತೋ ಏನೋ ಗೊತ್ತಿಲ್ಲ. ಅವತ್ತಿನಿಂದ ಬರೀ ಸಮಸ್ಯೆಗಳ ಸರಮಾಲೆ. ಆ ಅಪಘಾತದ ಬಳಿಕ ಏಕಾಏಕಿ ಕಾಣಿಸ್ಕೊಳ್ತಿದೆ ತಾಂತ್ರಿಕ ದೋಷ. ಇಲ್ಲದೇ ಇದ್ರೆ ಅದ್ಯಾವುದ್ರೂ ನೆಪದಲ್ಲಿ ಕೂಡ ವಿಮಾನ ಕ್ಯಾನ್ಸಲ್ ಆಗ್ತಾ ಇದೆ, ಯಾವುದೋ ಒಂದು ನೆಪದಲ್ಲಿ. ಇವತ್ತು ಅಷ್ಟೇ ನಾಲ್ಕರಿಂದ ಐದು ವಿಮಾನಗಳ ಸಂಚಾರ ರದ್ದಾಗೋಗಿದೆ. ಇವತ್ತು ಮಧ್ಯಾಹ್ನ ಕೂಡ ಬೆಂಗಳೂರು ಲಂಡನ್ ನಡುವಿನ Air India one double three ವಿಮಾನ ಹವಾಮಾನ ವೈಪರೀತ್ಯ ಕಾರಣದಿಂದಾಗಿ ಕ್ಯಾನ್ಸಲ್ ಆಗಿ ಹೋಗಿದೆ. ಇವತ್ತು ರಾತ್ರಿ ಎಂಟು ಮೂವತ್ತಕ್ಕೆ ಹೊರಡಬೇಕಾಗಿದ್ದ ಲಂಡನ್ ಅಮೃತ್ಸರ ವಿಮಾನ ಕೂಡ ಕ್ಯಾನ್ಸಲ್ ಆಗಿದೆ. ಇದರೊಂದಿಗೆ ಸಂಜೆವರೆಗೆ ಇವತ್ತು ರದ್ದಾದ ವಿಮಾನಗಳ ಸಂಖ್ಯೆ ಆರಕ್ಕೆ ಏರಿಕೆಯಾಗಿದೆ.
ಏರ್ ಇಂಡಿಯಾ ವಿಮಾನ ದುರಂತ ಪ್ರಕರಣ ಈವರೆಗೆ ನೂರ ಅರವತ್ಮೂರು ಮೃತದೇಹಗಳ ಗುರುತು ಪತ್ತೆಯಾಗಿದೆ. ಸಿವಿಲ್ ಆಸ್ಪತ್ರೆಯಿಂದ ಅಧಿಕೃತ ಮಾಹಿತಿ ಸಿಕ್ಕಿದೆ. ನೂರ ಇಪ್ಪತ್ನಾಲ್ಕು ಮೃತದೇಹ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಲಾಗಿದ್ದು, ಇನ್ನು ಮೂವತ್ತೊಂಬತ್ತು ಮೃತದೇಹಗಳು ಹಸ್ತಾಂತರ ಮಾಡೋದು ಬಾಕಿ ಇದೆ. ನಾಲ್ಕು ಮೃತದೇಹವನ್ನ ಹಸ್ತಾಂತರ ಮಾಡಲಿಕ್ಕೆ ಕೆಲ ತಾಂತ್ರಿಕ ಸಮಸ್ಯೆಗಳಿದೆ. ಹನ್ನೆರಡು ಮೃತದೇಹಗಳ ಗುರುತು ಪತ್ತೆ ಹಚ್ಚೋದು ಬಾಕಿ ಇದೆ. ಎಪ್ಪತ್ತೊಂದು ಜನ ಗಾಯಾಳುಗಳು ಇನ್ನೂ ಕೂಡ ಆಸ್ಪತ್ರೆಯಲ್ಲೇ ಇದ್ದಾರೆ, ಚಿಕಿತ್ಸೆ ಪಡಿತಿದ್ದಾರೆ. ಇನ್ನು ಎಪ್ಪತ್ತೊಂದು ಜನರು ಏನು ದಾಖಲಾಗಿದ್ರು, ಆ ಪೈಕಿ ನಲವತ್ತೆರಡು ಜನ ಗುಣಮುಖರಾಗಿದ್ದಾರೆ. ಇನ್ನು ಒಂಬತ್ತು ಗಾಯಾಳುಗಳಿಗೆ ಈಗಲೂ ಚಿಕಿತ್ಸೆ ಮುಂದುವರೆದಿದೆ. ಸಿವಿಲ್ ಆಸ್ಪತ್ರೆಯ ರಾಕೇಶ್ ಜೋಶಿ ಈ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ. Welcome back. ಇವತ್ತು ಒಂದೇ ದಿನ ಆರು A I ವಿಮಾನಗಳು ರದ್ದಾಗಿದೆ. ಆರು ಏರ್ ಇಂಡಿಯಾ ವಿಮಾನಗಳು ರದ್ದಾಗಿರು. ದೆಹಲಿಯಿಂದ ದುಬೈಗೆ ತೆರಳುತ್ತಾ ಇದ್ದ A I nine one five, ಹಾಗೆ ದೆಹಲಿಯಿಂದ ಪ್ಯಾರಿಸ್ಗೆ ಪ್ರಯಾಣವನ್ನ ಬೆಳೆಸಬೇಕಾಗಿದ್ದ A I one four three, ಅಹಮದಾಬಾದ್ನಿಂದ ಲಂಡನ್ಗೆ ತೆರಳಬೇಕಾಗಿದ್ದ A I one five nine, ಇದರ ಜೊತೆಗೆ ಬೆಂಗಳೂರಿನಿಂದ ಲಂಡನ್ಗೆ ತೆರಳಬೇಕಾಗಿದ್ದ ಏರ್ ಇಂಡಿಯಾದ ಒನ್ ಡಬಲ್ ತ್ರೀ ನಂಬರ್ನ ವಿಮಾನ, ಲಂಡನ್ ಅಮೃತ್ಸರ ನಡುವಿನ A I one seventy ವಿಮಾನ, ಇದರ ಜೊತೆಯಲ್ಲೇ ದೆಹಲಿ ಹಾಗೆ ವಿಯೆನ್ನಾ ನಡುವಿನ ವಿಮಾನ A I one five three, ಒಟ್ಟು ಆರು ವಿಮಾನಗಳ ಪ್ರಯಾಣ ರದ್ದಾಗಿದೆ. ಅಹಮದಾಬಾದ್ನಲ್ಲಿ ದುರಂತ ಸಂಭವಿಸಿದ ನಂತರದಲ್ಲಿ ಏರ್ ಇಂಡಿಯಾ ವಿಮಾನ ಹತ್ತೋಕೆ ಜನ ಭಯ ಪಡೋ ಪರಿಸ್ಥಿತಿ ಅಂತ ಹೇಳಿ ಚರ್ಚೆ ಆಗ್ತಾ ಇದೆ. ಅದರಲ್ಲೂ ಒಂದೇ ದಿನ ಆರು ವಿಮಾನಗಳ ಪ್ರಯಾಣ ರದ್ದಾಗಿರೋದು ಮತ್ತಷ್ಟು ಆತಂಕಕ್ಕೆ ಕಾರಣವಾಗ್ತಾ ಇದೆ. ಮತ್ತೊಂದು ಕಡೆ ಹವಾಮಾನ ವೈಪರೀತ್ಯ ಹಿನ್ನೆಲೆಯಲ್ಲಿ ಒಟ್ಟು ಹನ್ನೆರಡು ವಿಮಾನಗಳು ಇವತ್ತು ಡೈವರ್ಟ್ ಆಗಿದೆ. ದೆಹಲಿ ಲ್ಯಾಂಡ್ ಆಗಬೇಕಾಗಿದ್ದ ವಿಮಾನ, ಹಾಗೆ ಮತ್ತೊಂದು ಕಡೆಯಲ್ಲಿ ಇಂಡಿಗೋ ವಿಮಾನಕ್ಕೆ ಬಾಂಬ್ ಬೆದರಿಕೆ ಬಂದ ಪ್ರಕರಣ, ಹೀಗಾಗಿ ಆ ವಿಮಾನವನ್ನ ಕೂಡ ತುರ್ತು ಲ್ಯಾಂಡಿಂಗ್ ಮಾಡಿಸಲಾಗಿದೆ. ನಾಗ್ಪುರದಲ್ಲಿ ಇಂಡಿಗೋ ವಿಮಾನವನ್ನ ಎಮರ್ಜೆನ್ಸಿ ಲ್ಯಾಂಡ್ ಮಾಡಿಸಲಾಗಿತ್ತು. ಶಿಷ್ಟಾಚಾರದಂತೆ ನಾವು ನಡೆದುಕೊಂಡಿದ್ದೇವೆ ಅಂತ ಹೇಳಿ ಇಂಡಿಗೋ ವಕ್ತಾರರು ಈ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ಇನ್ನು ಏರ್ ಇಂಡಿಯಾದಲ್ಲಿ ಸಾಲು ಸಾಲು ಅವಾಂತರಗಳು ಸಂಭವಿಸುತ್ತಿರುವ ಹಿನ್ನೆಲೆಯಲ್ಲಿ ಏರ್ ಇಂಡಿಯಾ ಜೊತೆಯಲ್ಲೇ ಡಿಜಿಸಿಎ ಮಹತ್ವದ ಸಭೆಯನ್ನ ನಡೆಸ್ತಾ ಇದೆ. ಏರ್ ಇಂಡಿಯಾ ಹಾಗೆ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಜೊತೆಯಲ್ಲಿ ಸಭೆ ನಡೆಸಲಾಗಿದೆ. ನಿಯಮಗಳ ಪಾಲನೆ ಮಾಡದೇ ಇದ್ದದ್ದಕ್ಕೆ ಏರ್ ಇಂಡಿಯಾಗೆ ಅಧಿಕಾರಿಗಳು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅಹಮದಾಬಾದ್ನಲ್ಲಿನ ವಿಮಾನ ಪತನದ ಬಗ್ಗೆ ಕೂಡ ಚರ್ಚೆಯಾಗಿದೆ. ಮೂರು ತಿಂಗಳ ಒಳಗೆ ವರದಿ ನೀಡುವಂತೆ ಸೂಚನೆಯನ್ನ ನೀಡಲಾಗಿದೆ. ಉನ್ನತ ಮಟ್ಟದ ಸಮಿತಿಯಿಂದ ಈ ಬಗ್ಗೆ ತನಿಖೆ ನಡೆಯೋದಿದೆ. ಮೂರು ತಿಂಗಳಲ್ಲಿ ವರದಿಯನ್ನ ನೀಡುತ್ತೆ ಈ ಸಮಿತಿ.
ಅದೊಂದು ಕಡೆ ಶಿವಮೊಗ್ಗ ಹಾಗೆ ತೀರ್ಥಹಳ್ಳಿ, ಚಿಕ್ಕಮಗಳೂರಿನ ಶೃಂಗೇರಿ ಭಾಗದಲ್ಲಿ ಧಾರಾಕಾರವಾಗಿ ಮಳೆಯಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ತುಂಗಾ ಜಲಾಶಯದ ಒಳಹರಿವಿನ ಪ್ರಮಾಣ ಭಾರಿ ಹೆಚ್ಚಳವಾಗಿದೆ. ಒಳಹರಿವು ಹೆಚ್ಚಾಗಿದ್ದರಿಂದ ತುಂಗಾ ಜಲಾಶಯದಿಂದ ಇಪ್ಪತ್ತೊಂದು ಕ್ರಸ್ಟ್ ಗೇಟ್ ಮೂಲಕ ಮೂವತ್ತೈದು ಸಾವಿರ ಕ್ಯೂಸೆಕ್ ನೀರನ್ನ ಹೊರಬಿಡಲಾಗ್ತಾ ಇದೆ. ಈ ಬಗ್ಗೆ ಒಂದು ಪ್ರತ್ಯಕ್ಷ ವರದಿ ನಿಮ್ಮ ಮುಂದೆ.
ಎಸ್ ಮಲೆನಾಡು ಭಾಗದಲ್ಲಿ ಸುರಿತಿರುವ ಧಾರಾಕಾರ ಮಳೆಗೆ ತುಂಗಾ ಜಲಾಶಯ ಭರ್ತಿಯಾಗಿದೆ. ಇಪ್ಪತ್ತೆರಡು ಗೇಟ್ಗಳ ಪೈಕಿ ಇಪ್ಪತ್ತೊಂದು ಗೇಟ್ಗಳ ಮೂಲಕ ಈಗ ನೀರನ್ನ ನದಿಗೆ ಬಿಡ್ಲಾಗ್ತಿರುವಂಥದ್ದು ನಿಮಗೆ ತೋರಿಸ್ತಾ ಹೋಗ್ತಾನೆ, ಎಲ್ಲವನ್ನ ನೋಡ್ಬೋದು. ಶಿವಮೊಗ್ಗ ಜಿಲ್ಲೆಯ ಗಾಜನೂರು ಬಳಿ ಇರುವಂತಹ ತುಂಗಾ ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಹಾಗಾಗಿ ಏನು ತುಂಗಾ ಜಲಾಶಯದ ಇಪ್ಪತ್ತೆರಡು ಗೇಟ್ಗಳ ಪೈಕಿ ಇಪ್ಪತ್ತೊಂದು ಗೇಟ್ಗಳ ಮೂಲಕ ತುಂಗಾ ನದಿಗೆ ಮೂವತ್ತೈದು ಸಾವಿರಕ್ಕೂ ಹೆಚ್ಚು ಕ್ಯೂಸೆಕ್ ನೀರನ್ನ ಬಿಡ್ಲಾಗ್ತಿರುವಂಥದ್ದು. ಅಷ್ಟೇ ಪ್ರಮಾಣದ ನೀರಿನ ನೀರು ತುಂಗಾ ಜಲಾಶಯಕ್ಕೆ ಇನ್ಫ್ಲೋ ಇದೆ. ಹಾಗಾಗಿ ಅಷ್ಟೇ ಪ್ರಮಾಣದ ನೀರನ್ನ ಜಲಾಶಯದ ಮೂಲಕ ನದಿಗೆ ಬಿಡ್ಲಾಗ್ತಾ ಇದೆ. ಒಟ್ಟಾರೆಯಾಗಿ ನೋಡೋದಾದ್ರೆ ಇಡೀ ಕರ್ನಾಟಕದಲ್ಲಿ ಸುಂದರ ಮತ್ತು ಅತಿ ವೇಗವಾಗಿ ತುಂಬುವ ಜಲಾಶಯ ಅಂತಲೇ ಖ್ಯಾತಿ ಹೊಂದಿರುವಂತ ತುಂಗಾ ಜಲಾಶಯ ಭರ್ತಿಯಾಗಿದೆ, ಸಹ ಆತಂಕ ಎದುರಾಗಿದೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮನಾಯಕ, Republic Kannada, ಶಿವಮೊಗ್ಗ.
ಮಧ್ಯಪ್ರಾಚ್ಯದಲ್ಲಿ ಮತ್ತಷ್ಟು ಜೋರಾಯಿತು ಸಮರ. ಟೆಲ್ ಅವೀವ್ the ಗ್ಲೀಲೋಟ್ ಮಿಲಿಟರಿ ಬೇಸ್ ಮೇಲೆ ಇರಾನ್ ದಾಳಿ. Israel ನಿಂದ ತೆಹರಾನ್ ಟಾರ್ಗೆಟ್ ಮಾಡಿ ಕ್ಷಿಪಣಿ ಅಟ್ಯಾಕ್. ಏರ್ ಇಂಡಿಯಾದಲ್ಲಿ ಸಾಲು ಸಾಲು ಅವಾಂತರಕ್ಕೆ alert. Tata airlines, Air IndiGo ಜೊತೆ ಡಿಜಿಸಿಎ ಮೀಟಿಂಗ್. ನಿಯಮಗಳ ಪಾಲನೆ ಮಾಡದ್ದಕ್ಕೆ ಅಧಿಕಾರಿಗಳು class. Bengaluru London Air India ವಿಮಾನ ರದ್ದು. ಇಂದು ಒಂದೇ ದಿನ ಆರು AI ವಿಮಾನ ಸಂಚಾರ ಬಂದ್. ದಿಢೀರ್ ಫೈಟ್ ಫ್ಲೈಟ್ ಕ್ಯಾನ್ಸಲ್ನಿಂದ ಪ್ರಯಾಣಿಕರ ಪರದಾಟ. ರಾಜ್ಯದಲ್ಲಿ ಮೃಗಶಿರ ರೌದ್ರಾವತಾರ, ಕರಾವಳಿಯಲ್ಲಿ ಸರಣಿ ಭೂಕುಸಿತ, ಉತ್ತರ ಕರ್ನಾಟಕದಲ್ಲಿ ಮಹಾಮಳೆ ಉಗ್ರ ಪ್ರತಾಪ. ಕರ್ನಾಟಕದಲ್ಲಿ ಥಗ್ ಲೈಫ್ ರಿಲೀಸ್ಗೆ ಅನುಮತಿ. ಕಮಲ್ ಹಾಸನ್ ಸಿನಿಮಾಗೆ ಸುಪ್ರೀಂ ಕೋರ್ಟ್ ರಿಲೀಫ್. ಕನ್ನಡಿಗರು ಫಿಲಂ ನೋಡಲ್ಲ, ಕನ್ನಡ ಪರ ಹೋರಾಟಗಾರರ ಆಕ್ರೋಶ.
ನಮಸ್ಕಾರ, X-ray ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸ್ಮಿತಾ ರಂಗನಾಥ್. ಯಾವುದೇ ರಾಜ್ಯ ಆದ್ರೂ ಕೂಡ ಅಲ್ಲಿ ರಾಷ್ಟ್ರೀಯ ಪಕ್ಷಗಳ ಜೊತೆ ಜೊತೆಗೆ ಪ್ರಾದೇಶಿಕ ಅಸ್ಮಿತೆಯನ್ನ ಕಾಪಾಡುವ ಸಲುವಾಗಿ ಆದ್ರೂ ಒಂದು ಪ್ರಾದೇಶಿಕ ಪಕ್ಷ ಬೇಕಾಗತ್ತೆ. ಜೆ ಡಿ ಎಸ್ ಅನ್ನ ನಾವು ತೀರಾ ಪ್ರಾದೇಶಿಕ ಪಕ್ಷ ಅಂತಲ್ದೆ ಹೋದ್ರೂ ಕೂಡ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಅದರ ಪ್ರಭಾವ ಹೆಚ್ಚು ಕಡಿಮೆ, ಬಟ್ ಸ್ಟಿಲ್ ಪ್ರಭಾವ ಅನ್ನೋದಿರೋ ಕಾರಣಕ್ಕೆ ಅದನ್ನ ಕೇವಲ ಕರ್ನಾಟಕಕ್ಕೆ ರೆಸ್ಟ್ರಿಕ್ಟೆಡ್ ಪಾರ್ಟಿ ಅಂತ ಹೇಳೋಕ್ ಆಗದೆ ಹೋದ್ರೂ ಕೂಡ ದೇವೇಗೌಡರ ವಿಚಾರದಿಂದಾಗಿ, ಹಾಗೆ ಕನ್ನಡ ಮಣ್ಣು ಇಲ್ಲಿನ ನೆಲ ಜಲದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಇಲ್ಲಿನ ಜನರ ಅಭಿವೃದ್ಧಿ ಬಗ್ಗೆ ಇರುವ ಚಿಂತನೆಯ ಸಲುವಾಗಿ ದೇವೇಗೌಡರ ಫ್ಯಾಕ್ಟರಿಂದಾಗಿ ನಾವು ಜೆ ಡಿ ಎಸ್ ಅನ್ನ ಇಲ್ಲಿನ ಪ್ರಾದೇಶಿಕ ಪಕ್ಷ ಅನ್ನೋ ರೀತಿಯಲ್ಲೇನೆ ಗುರುತಿಸ್ತೀವಿ. ಅದರಲ್ಲೂ ಕಾಂಗ್ರೆಸ್ ಬಿಜೆಪಿಗೆ ಸೆಡ್ಡು ಹೊಡೆಯೋ ಶಕ್ತಿ ಇರೋ ಮೂರನೇ ಪಾರ್ಟಿ ರಾಜ್ಯದಲ್ಲಿ ಯಾವ್ದಾದ್ರೂ ಇದೆ ಅಂತಂದ್ರೆ, ತಕ್ಕ ಮಟ್ಟಿನ ಕಾಂಪಿಟೇಷನ್ ಕೊಡೋ ಅಥವಾ ಪರಿಸ್ಥಿತಿ ನಿರ್ಮಾಣವಾದಾಗ ಅನಿವಾರ್ಯ ಅನ್ನೋ ಪರಿಸ್ಥಿತಿಯಲ್ಲಿ ನಿಲ್ಲುವಂತಹ ಪಾರ್ಟಿ ಯಾವ್ದಾದ್ರೂ ಇದೆ ಅಂತಂದ್ರೆ ಅದು ಜೆ ಡಿ ಎಸ್. ಬಹಳಷ್ಟು ಸಲ ಕಿಂಗ್ ಮೇಕರ್ ಆಗೋ ಅವಕಾಶ ಬಂದರೂ ಕೂಡ ಜೆ ಡಿ ಎಸ್ ಸ್ವಂತ ಬಲದಿಂದ ಅಧಿಕಾರಕ್ಕೇರೋ ಕಾಲ ಇಲ್ಲಿವರೆಗೂ ಬಂದಿಲ್ಲ. ಸದ್ಯಕ್ಕೆ ಬಿಜೆಪಿ ಜೊತೆಯಲ್ಲಿ ಮೈತ್ರಿ ಮಾಡಿಕೊಂಡಿರೋ ತೆನೆ ಪಡೆ ಕಾಯಕಲ್ಪ ಕೊಡಬೇಕು ಅನ್ನೋ ಪ್ಲಾನ್, ಪಕ್ಷಕ್ಕೆ ಮತ್ತೊಂದಷ್ಟು ಶಕ್ತಿವರ್ಧನೆಯನ್ನ ಮಾಡಬೇಕು ಅನ್ನೋ ಪ್ಲಾನ್ ಅನ್ನ ಖುದ್ದು ಮಾಜಿ ಪ್ರಧಾನಿ ದೇವೇಗೌಡರೇ ಮಾಡ್ಕೊಂಡಿದ್ದಾರೆ. ಸಹಜವಾಗಿ ಇವರಿಗೆ ಅವರ ಪುತ್ರ ಹಾಗೆ ಕೇಂದ್ರ ಸಚಿವರು ಆಗಿರುವ ಕುಮಾರಸ್ವಾಮಿಯ ಸಾಥ್ ಕೂಡ ಇದ್ದೇ ಇದೆ. ಇದರ ಜೊತೆ ಜೊತೆಗೆ ದೇವೇಗೌಡರ ಕುಟುಂಬದ ಮೂರನೇ ತಲೆಮಾರು, ಈಗ ದೇವೇಗೌಡರ ಕಾಲ, ಅದಾದ ನಂತರದಲ್ಲಿ ಕುಮಾರಸ್ವಾಮಿ ಅವರು ಸದ್ಯಕ್ಕಿದ್ದಾರೆ. What next? J D S ಅನ್ನ ಕುಟುಂಬ ಆಧಾರಿತ ಪಕ್ಷ ಅಂತ ಜರಿಯೋರಿದ್ರು ಕೂಡ ಆ ಕುಟುಂಬ ಜೆ ಡಿ ಎಸ್ಗೆ ಅನಿವಾರ್ಯ ಅಂತ ಹೇಳೋರು ಕೂಡ, ಈ ನಿಟ್ಟಿನಲ್ಲಿ ವಾದ ಮಾಡೋರು ಕೂಡ ಇದ್ದೇ ಇದ್ದಾರೆ. ಹೀಗಾಗಿ ಕುಮಾರಸ್ವಾಮಿ ಅವರ ಮುಂದೆ ಏನು, ಈಗಲಿಂದಲೇ ಪ್ರಿಪರೇಷನ್ ಆಗ್ಬೇಕಲ್ಲ ನೆಕ್ಸ್ಟ್ ಜನರೇಷನ್ ಪೊಲಿಟಿಷಿಯನ್ಸ್ಗೆ. ಹೀಗಾಗಿ ಯಾರು ಅನ್ನೋ ಹುಡುಕಾಟದಲ್ಲಿ ನಿಮಗೆ ಗೊತ್ತಿದೆ, ಈಗ ಆಯ್ಕೆ ಅಂತ ಉಳಿದಿರೋದು ನಿಖಿಲ್ ಕುಮಾರಸ್ವಾಮಿ. ರೇವಣ್ಣ ಅವರ ಪುತ್ರರಿಬ್ಬರೂ ಕೂಡ ಬೇರೆ ಬೇರೆ ಕಾರಣಕ್ಕೋಸ್ಕರ ತಕ್ಕ ಮಟ್ಟಿಗೆ ರಾಜ್ಯದಲ್ಲಿ ಕುಖ್ಯಾತಿಗೆ ಒಳಗಾಗಿರೋ ಕಾರಣ ನಿಖಿಲ್ ಕುಮಾರಸ್ವಾಮಿ ಅವರು ಇದೀಗ ಏಕಮೇವ ದ್ವಿತೀಯ ಆಯ್ಕೆ ಅನ್ನೋ ರೀತಿಯಲ್ಲಾಗಿದೆ. ಹಾಗಾಗಿ ಮೂರನೇ ತಲೆಮಾರು ನಿಖಿಲ್ಗೆ ಸಾರಥ್ಯ ಕೊಡೋ ಸಮಯ ಬಂದಂತೆ ಕಾಣ್ತಾ ಇದೆ. ನಿಮಗೂ ಗೊತ್ತಿದೆ, ಸತತವಾಗಿ ಮೂರ್ ಮೂರ್ ಬಾರಿ ಸೋಲನ್ನ ಕಂಡಿದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರು. ಮೊನ್ನೆ ಮೊನ್ನೆ ಅಷ್ಟೇ ದೇವೇಗೌಡರು ಕೂಡ ಹೇಳಿದ್ರು, ಈ ಇಷ್ಟು ಕಿರಿಯ ವಯಸ್ಸಿನಲ್ಲಿ ಮೂರ್ ಬಾರಿ ಸೋಲನ್ನ ಕಂಡ್ರು ಕೂಡ ಧೃತಿಗೆಡದೆ ಪಕ್ಷವನ್ನ ಸಂಘಟನೆ ಮಾಡಬೇಕು ಅನ್ನೋ ಕಾರಣಕ್ಕೆ ನಿಖಿಲ್ ಕುಮಾರಸ್ವಾಮಿ ಮತ್ತೆ ಆಕ್ಟಿವ್ ಆಗಿದ್ದಾರೆ ಅಂತ ಹೇಳಿ. ಮೂರು ಸೋಲಿನಿಂದ ಕಂಗೆಟ್ಟಿದ್ದ ನಿಖಿಲ್ ಕುಮಾರಸ್ವಾಮಿ ಅವರು ಸ್ವಲ್ಪ ಡಲ್ಲಾಗಿದ್ರು ಕೂಡ ಇದೀಗ ಮತ್ತೊಮ್ಮೆ ಪುಟಿದೇಳೋ ಉತ್ಸಾಹದಲ್ಲಿ ಕಂಡು ಬರ್ತಿದ್ದಾರೆ. ಪಕ್ಷ ಸಂಘಟನೆಗಾಗಿ ಐವತ್ತೆಂಟು ದಿನಗಳ ರಾಜ್ಯ ಸಂಚಾರಕ್ಕೆ ಸಜ್ಜಾಗಿದ್ದಾರೆ ನಿಖಿಲ್ ಕುಮಾರಸ್ವಾಮಿ. ಈ ಬಗ್ಗೆ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಜೆಡಿಎಸ್ ಸಂಘಟನೆಗೆ ಈಗ ಯುವದಾಳ. ಜಾಗ್ವರ್ ಶಕ್ತಿ ಜೊತೆ ಮುನ್ನಡೆದ ತೆನೆದಳ. ರಾಜ್ಯ ರಾಜಕಾರಣದಲ್ಲಿ ಯಾವತ್ತಿಗೂ ಕಿಂಗ್ ಆಗೋದು ಕಷ್ಟ ಎನಿಸಿದ್ರೂ ಬಹಳಷ್ಟು ಸಲ ಕಿಂಗ್ ಮೇಕರ್ ಆಗಿದ್ದು ಜಾತ್ಯತೀತ ಜನತಾದಳ. ರಾಜ್ಯದಲ್ಲಿ ಸಾವಿರದ ಒಂಬೈನೂರ ಎಂಬತ್ತರ ದಶಕದ ಹೊತ್ತಿಗೆ ಪ್ರಜ್ವಲಮಾನವಾಗಿದ್ದ ಜನತಾ ಪಕ್ಷ ಹಾಗೂ ನಂತರದ ಜನತಾ ಪರಿವಾರದ ಕೊಂಡಿಯಾಗಿ ಉಳಿದಿದ್ದು ಈಗಿನ ಜೆಡಿಎಸ್. ಸಾಕಷ್ಟು ಏಳು ಬೀಳುಗಳ ಮಧ್ಯೆ ಅಸ್ತಿತ್ವ ಉಳಿಸಿಕೊಂಡು ಹೋಗೋದ್ರಲ್ಲಿ ತಕ್ಕ ಮಟ್ಟಿಗೆ ಯಶಸ್ಸು ಕಂಡಿದ್ದು ದೇವೇಗೌಡರ ತೆನೆಪಡೆ. ಒಂದು ಕಾಲದಲ್ಲಿ ರಾಜ್ಯವನ್ನಾಳಿದ ಜನತಾ ಪರಿವಾರ ಆ ಬಳಿಕ ಕಂಡ ಟಿಸಿಲುಗಳಿಂದಾಗಿಯೇ ಹಿನ್ನಡೆ ಕಂಡ್ರು. ಈ ಪಕ್ಷ ಕರಗದಂತೆ ನೋಡಿಕೊಂಡಿದ್ದು ಮಾಜಿ ಪ್ರಧಾನಿ ದೇವೇಗೌಡರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ತನಕ ಮಾತ್ರ ಸ್ವಸ್ವಾಮರ್ಥ್ಯದಿಂದ ಆಡಳಿತ ನಡೆಸಿದ ಜನತಾದಳ ಬಳಿಕ ಜೆಡಿಯು ಜೆಡಿಎಸ್ ಆಗಿ ವಿಭಜನೆ ಕಂಡಾಗ ಜಾತ್ಯತೀತ ಜನತಾದಳದ ಚುಕ್ಕಾಣಿ ಹಿಡಿದು ಮುನ್ನಡೆಸಿದ್ದು ಗೌಡ್ರು. ಹಳೆ ಮೈಸೂರು ಭಾಗದಲ್ಲಿ ದೇವೇಗೌಡರಿಗಿರುವ ವರ್ಚಸ್ಸು ಹಾಗೂ ತಾಕತ್ತೆ ಈ ಪಕ್ಷಕ್ಕೆ ಇವತ್ತಿಗೂ ಆಕ್ಸಿಜನ್.
ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಯಾವ ಕೆಟ್ಟ ಗಳಿಗೆಯಲ್ಲಿ ಆಯ್ತೋ ಏನೋ ಗೊತ್ತಿಲ್ಲ. ಅವತ್ತಿನಿಂದ ಬರೀ ಸಮಸ್ಯೆಗಳ ಸರಮಾಲೆ. ಆ ಅಪಘಾತದ ಬಳಿಕ ಏಕಾಏಕಿ ಕಾಣಿಸ್ಕೊಳ್ತಿದೆ ತಾಂತ್ರಿಕ ದೋಷ. ಇಲ್ಲದೇ ಇದ್ರೆ ಅದ್ಯಾವುದ್ರೂ ನೆಪದಲ್ಲಿ ಕೂಡ ವಿಮಾನ ಕ್ಯಾನ್ಸಲ್ ಆಗ್ತಾ ಇದೆ, ಯಾವುದೋ ಒಂದು ನೆಪದಲ್ಲಿ. ಇವತ್ತು ಅಷ್ಟೇ ನಾಲ್ಕರಿಂದ ಐದು ವಿಮಾನಗಳ ಸಂಚಾರ ರದ್ದಾಗೋಗಿದೆ. ಇವತ್ತು ಮಧ್ಯಾಹ್ನ ಕೂಡ ಬೆಂಗಳೂರು ಲಂಡನ್ ನಡುವಿನ Air India one double three ವಿಮಾನ ಹವಾಮಾನ ವೈಪರೀತ್ಯ ಕಾರಣದಿಂದಾಗಿ ಕ್ಯಾನ್ಸಲ್ ಆಗಿ ಹೋಗಿದೆ. ಇವತ್ತು ರಾತ್ರಿ ಎಂಟು ಮೂವತ್ತಕ್ಕೆ ಹೊರಡಬೇಕಾಗಿದ್ದ ಲಂಡನ್ ಅಮೃತ್ಸರ ವಿಮಾನ ಕೂಡ ಕ್ಯಾನ್ಸಲ್ ಆಗಿದೆ. ಇದರೊಂದಿಗೆ ಸಂಜೆವರೆಗೆ ಇವತ್ತು ರದ್ದಾದ ವಿಮಾನಗಳ ಸಂಖ್ಯೆ ಆರಕ್ಕೆ ಏರಿಕೆಯಾಗಿದೆ. ಏರ್ ಇಂಡಿಯಾ ವಿಮಾನ ದುರಂತ ಪ್ರಕರಣ ಈವರೆಗೆ ನೂರ ಅರವತ್ಮೂರು ಮೃತದೇಹಗಳ ಗುರುತು ಪತ್ತೆಯಾಗಿದೆ. ಸಿವಿಲ್ ಆಸ್ಪತ್ರೆಯಿಂದ ಅಧಿಕೃತ ಮಾಹಿತಿ ಸಿಕ್ಕಿದೆ. ನೂರ ಇಪ್ಪತ್ನಾಲ್ಕು ಮೃತದೇಹ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಲಾಗಿದ್ದು, ಇನ್ನು ಮೂವತ್ತೊಂಬತ್ತು ಮೃತದೇಹಗಳು ಹಸ್ತಾಂತರ ಮಾಡೋದು ಬಾಕಿ ಇದೆ. ನಾಲ್ಕು ಮೃತದೇಹವನ್ನ ಹಸ್ತಾಂತರ ಮಾಡಲಿಕ್ಕೆ ಕೆಲ ತಾಂತ್ರಿಕ ಸಮಸ್ಯೆಗಳಿದೆ. ಹನ್ನೆರಡು ಮೃತದೇಹಗಳ ಗುರುತು ಪತ್ತೆ ಹಚ್ಚೋದು ಬಾಕಿ ಇದೆ. ಎಪ್ಪತ್ತೊಂದು ಜನ ಗಾಯಾಳುಗಳು ಇನ್ನೂ ಕೂಡ ಆಸ್ಪತ್ರೆಯಲ್ಲೇ ಇದ್ದಾರೆ, ಚಿಕಿತ್ಸೆ ಪಡಿತಿದ್ದಾರೆ.
ಇನ್ನು ಎಪ್ಪತ್ತೊಂದು ಜನರು ಏನು ದಾಖಲಾಗಿದ್ರು, ಆ ಪೈಕಿ ನಲವತ್ತೆರಡು ಜನ ಗುಣಮುಖರಾಗಿದ್ದಾರೆ. ಇನ್ನು ಒಂಬತ್ತು ಗಾಯಾಳುಗಳಿಗೆ ಈಗಲೂ ಚಿಕಿತ್ಸೆ ಮುಂದುವರೆದಿದೆ. ಸಿವಿಲ್ ಆಸ್ಪತ್ರೆಯ ರಾಕೇಶ್ ಜೋಶಿ ಈ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ. Welcome back. ಇವತ್ತು ಒಂದೇ ದಿನ ಆರು A I ವಿಮಾನಗಳು ರದ್ದಾಗಿದೆ. ಆರು ಏರ್ ಇಂಡಿಯಾ ವಿಮಾನಗಳು ರದ್ದಾಗಿರು. ದೆಹಲಿಯಿಂದ ದುಬೈಗೆ ತೆರಳುತ್ತಾ ಇದ್ದ A I nine one five, ಹಾಗೆ ದೆಹಲಿಯಿಂದ ಪ್ಯಾರಿಸ್ಗೆ ಪ್ರಯಾಣವನ್ನ ಬೆಳೆಸಬೇಕಾಗಿದ್ದ A I one four three, ಅಹಮದಾಬಾದ್ನಿಂದ ಲಂಡನ್ಗೆ ತೆರಳಬೇಕಾಗಿದ್ದ A I one five nine, ಇದರ ಜೊತೆಗೆ ಬೆಂಗಳೂರಿನಿಂದ ಲಂಡನ್ಗೆ ತೆರಳಬೇಕಾಗಿದ್ದ ಏರ್ ಇಂಡಿಯಾದ ಒನ್ ಡಬಲ್ ತ್ರೀ ನಂಬರ್ನ ವಿಮಾನ, ಲಂಡನ್ ಅಮೃತ್ಸರ ನಡುವಿನ A I one seventy ವಿಮಾನ, ಇದರ ಜೊತೆಯಲ್ಲೇ ದೆಹಲಿ ಹಾಗೆ ವಿಯೆನ್ನಾ ನಡುವಿನ ವಿಮಾನ A I one five three, ಒಟ್ಟು ಆರು ವಿಮಾನಗಳ ಪ್ರಯಾಣ ರದ್ದಾಗಿದೆ. ಅಹಮದಾಬಾದ್ನಲ್ಲಿ ದುರಂತ ಸಂಭವಿಸಿದ ನಂತರದಲ್ಲಿ ಏರ್ ಇಂಡಿಯಾ ವಿಮಾನ ಹತ್ತೋಕೆ ಜನ ಭಯ ಪಡೋ ಪರಿಸ್ಥಿತಿ ಅಂತ ಹೇಳಿ ಚರ್ಚೆ ಆಗ್ತಾ ಇದೆ. ಅದರಲ್ಲೂ ಒಂದೇ ದಿನ ಆರು ವಿಮಾನಗಳ ಪ್ರಯಾಣ ರದ್ದಾಗಿರೋದು ಮತ್ತಷ್ಟು ಆತಂಕಕ್ಕೆ ಕಾರಣವಾಗ್ತಾ ಇದೆ. ಮತ್ತೊಂದು ಕಡೆ ಹವಾಮಾನ ವೈಪರೀತ್ಯ ಹಿನ್ನೆಲೆಯಲ್ಲಿ ಒಟ್ಟು ಹನ್ನೆರಡು ವಿಮಾನಗಳು ಇವತ್ತು ಡೈವರ್ಟ್ ಆಗಿದೆ. ದೆಹಲಿ ಲ್ಯಾಂಡ್ ಆಗಬೇಕಾಗಿದ್ದ ವಿಮಾನ, ಹಾಗೆ ಮತ್ತೊಂದು ಕಡೆಯಲ್ಲಿ ಇಂಡಿಗೋ ವಿಮಾನಕ್ಕೆ ಬಾಂಬ್ ಬೆದರಿಕೆ ಬಂದ ಪ್ರಕರಣ, ಹೀಗಾಗಿ ಆ ವಿಮಾನವನ್ನ ಕೂಡ ತುರ್ತು ಲ್ಯಾಂಡಿಂಗ್ ಮಾಡಿಸಲಾಗಿದೆ. ನಾಗ್ಪುರದಲ್ಲಿ ಇಂಡಿಗೋ ವಿಮಾನವನ್ನ ಎಮರ್ಜೆನ್ಸಿ ಲ್ಯಾಂಡ್ ಮಾಡಿಸಲಾಗಿತ್ತು. ಶಿಷ್ಟಾಚಾರದಂತೆ ನಾವು ನಡೆದುಕೊಂಡಿದ್ದೇವೆ ಅಂತ ಹೇಳಿ ಇಂಡಿಗೋ ವಕ್ತಾರರು ಈ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ಇನ್ನು ಏರ್ ಇಂಡಿಯಾದಲ್ಲಿ ಸಾಲು ಸಾಲು ಅವಾಂತರಗಳು ಸಂಭವಿಸುತ್ತಿರುವ ಹಿನ್ನೆಲೆಯಲ್ಲಿ ಏರ್ ಇಂಡಿಯಾ ಜೊತೆಯಲ್ಲೇ ಡಿಜಿಸಿಎ ಮಹತ್ವದ ಸಭೆಯನ್ನ ನಡೆಸ್ತಾ ಇದೆ. ಏರ್ ಇಂಡಿಯಾ ಹಾಗೆ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಜೊತೆಯಲ್ಲಿ ಸಭೆ ನಡೆಸಲಾಗಿದೆ. ನಿಯಮಗಳ ಪಾಲನೆ ಮಾಡದೇ ಇದ್ದದ್ದಕ್ಕೆ ಏರ್ ಇಂಡಿಯಾಗೆ ಅಧಿಕಾರಿಗಳು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅಹಮದಾಬಾದ್ನಲ್ಲಿನ ವಿಮಾನ ಪತನದ ಬಗ್ಗೆ ಕೂಡ ಚರ್ಚೆಯಾಗಿದೆ. ಮೂರು ತಿಂಗಳ ಒಳಗೆ ವರದಿ ನೀಡುವಂತೆ ಸೂಚನೆಯನ್ನ ನೀಡಲಾಗಿದೆ. ಉನ್ನತ ಮಟ್ಟದ ಸಮಿತಿಯಿಂದ ಈ ಬಗ್ಗೆ ತನಿಖೆ ನಡೆಯೋದಿದೆ. ಮೂರು ತಿಂಗಳಲ್ಲಿ ವರದಿಯನ್ನ ನೀಡುತ್ತೆ ಈ ಸಮಿತಿ.
ಅದೊಂದು ಕಡೆ ಶಿವಮೊಗ್ಗ ಹಾಗೆ ತೀರ್ಥಹಳ್ಳಿ, ಚಿಕ್ಕಮಗಳೂರಿನ ಶೃಂಗೇರಿ ಭಾಗದಲ್ಲಿ ಧಾರಾಕಾರವಾಗಿ ಮಳೆಯಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ತುಂಗಾ ಜಲಾಶಯದ ಒಳಹರಿವಿನ ಪ್ರಮಾಣ ಭಾರಿ ಹೆಚ್ಚಳವಾಗಿದೆ. ಒಳಹರಿವು ಹೆಚ್ಚಾಗಿದ್ರಿಂದ ತುಂಗಾ ಜಲಾಶಯದಿಂದ ಇಪ್ಪತ್ತೊಂದು ಕ್ರಸ್ಟ್ ಗೇಟ್ ಮೂಲಕ ಮೂವತ್ತೈದು ಸಾವಿರ ಕ್ಯೂಸೆಕ್ ನೀರನ್ನ ಹೊರಬಿಡ್ಲಾಗ್ತಾ ಇದೆ. ಈ ಬಗ್ಗೆ ಒಂದು ಪ್ರತ್ಯಕ್ಷ ವರದಿ ನಿಮ್ಮ ಮುಂದೆ.
ಎಸ್ ಮಲೆನಾಡು ಭಾಗದಲ್ಲಿ ಸುರಿತಿರುವ ಧಾರಾಕಾರ ಮಳೆಗೆ ತುಂಗಾ ಜಲಾಶಯ ಭರ್ತಿಯಾಗಿದೆ. ಇಪ್ಪತ್ತೆರಡು ಗೇಟ್ಗಳ ಪೈಕಿ ಇಪ್ಪತ್ತೊಂದು ಗೇಟ್ಗಳ ಮೂಲಕ ಈಗ ನೀರನ್ನ ನದಿಗೆ ಬಿಡ್ಲಾಗ್ತಿರುವಂಥದ್ದು ನಿಮಗೆ ತೋರಿಸ್ತಾ ಹೋಗ್ತಾನೆ ಎಲ್ಲವನ್ನ ನೋಡ್ಬೋದು. ಶಿವಮೊಗ್ಗ ಜಿಲ್ಲೆಯ ಗಾಜನೂರು ಬಳಿ ಇರುವಂತಹ ತುಂಗಾ ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಹಾಗಾಗಿ ಏನು ತುಂಗಾ ಜಲಾಶಯದ ಇಪ್ಪತ್ತೆರಡು ಗೇಟ್ಗಳ ಪೈಕಿ ಇಪ್ಪತ್ತೊಂದು ಗೇಟ್ಗಳ ಮೂಲಕ ತುಂಗಾ ನದಿಗೆ ಮೂವತ್ತೈದು ಸಾವಿರಕ್ಕೂ ಹೆಚ್ಚು ಕ್ಯೂಸೆಕ್ ನೀರನ್ನ ಬಿಡ್ಲಾಗ್ತಿರುವಂಥದ್ದು. ಅಷ್ಟೇ ಪ್ರಮಾಣದ ನೀರಿನ ನೀರು ತುಂಗಾ ಜಲಾಶಯಕ್ಕೆ ಇನ್ಫ್ಲೋ ಇದೆ. ಹಾಗಾಗಿ ಅಷ್ಟೇ ಪ್ರಮಾಣದ ನೀರನ್ನ ಜಲಾಶಯದ ಮೂಲಕ ನದಿಗೆ ಬಿಡ್ಲಾಗ್ತಾ ಇದೆ. ಒಟ್ಟಾರೆಯಾಗಿ ನೋಡೋದಾದ್ರೆ ಇಡೀ ಕರ್ನಾಟಕದಲ್ಲಿ ಸುಂದರ ಮತ್ತು ಅತಿ ವೇಗವಾಗಿ ತುಂಬುವ ಜಲಾಶಯ ಅಂತಲೇ ಖ್ಯಾತಿ ಹೊಂದಿರುವಂತ ತುಂಗಾ ಜಲಾಶಯ ಭರ್ತಿಯಾಗಿದೆ, ಸಹ ಆತಂಕ ಎದುರಾಗಿದೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮನಾಯಕ, Republic Kannada, ಶಿವಮೊಗ್ಗ.
ಚಹಾದ ಅಸಲಿ taste M D H Tea Plus ನಿಂದಲೇ ಬರುತ್ತೆ.
ಗಂಟು ಕಟ್ಟಿಕೋ.
ಲವಂಗ, ಹಸಿರು ಏಲಕ್ಕಿಯಿಂದ ತುಂಬಿದ M D H tea plus ಮಸಾಲೆ.
M D H.